ಹಾಯ್ ನಮಸ್ತೆ ಸ್ನೇಹಿತರೆ, Kanaka shree Education kannada YouTube ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕಾಯಕವನ್ನು ಕುರಿತು ತ್ರಿಪದಿಗಳ ಮೂಲಕ ಜನಪದ ಸಾಹಿತ್ಯದಲ್ಲಿ ಯಾವ ರೀತಿಯಾಗಿ ಕೆಲಸವನ್ನ ಕುರಿತು ಜನಸಾಮಾನ್ಯರಲ್ಲಿ ಅರಿವನ್ನ ಮೂಡಿಸಿದ್ದಾರೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಹಾಗಿದ್ದರೆ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸೋಣ. ಸಾಹಿತ್ಯದ ಪ್ರಕಾರಗಳಲ್ಲಿ ಜನಪದ ಸಾಹಿತ್ಯ ಒಂದು ವಿಶಿಷ್ಟ ಪ್ರಕಾರದ ಸಾಹಿತ್ಯವಾಗಿದೆ. ಇದು ಜನಸಾಮಾನ್ಯರ ಆಡು ಭಾಷೆಯ ಹಾಡು ಮಾತಿನಂತೆ ಪ್ರಸ್ತುತಪಡಿಸುವ ಭಾಷೆಯಾಗಿರುತ್ತದೆ. ಇದರಲ್ಲಿ ಯಾವುದೇ ಪ್ರಕಾರದ ವ್ಯಾಕರಣದ ರೀತಿ ನಿಯಮಗಳು ಕಂಡುಬರುವುದಿಲ್ಲ. ಜನಸಾಮಾನ್ಯರು ತಾವು ಕಂಡ ಜೀವನ ದರ್ಶನವನ್ನು ಒಂದು ಆಡಿನ ಮುಖಾಂತರ ಆಡುವುದೇ ಜನಪದ ಸಾಹಿತ್ಯವಾಗಿದೆ. ಇದರಲ್ಲಿ ಜೀವನ ಸಂದೇಶವಿರುತ್ತದೆ. ಕೌಟುಂಬಿಕ ಸಾಮರಸ್ಯ, ಗುರು ಹಿರಿಯರ ಗೌರವ, ಮಕ್ಕಳ ಪ್ರೀತಿ, ರೈತರ ದುಡಿಮೆ, ಅವರ ಹರ್ಷ, ಅಣ್ಣ ತಂಗಿಯರ ಪ್ರೇಮ, ಗಂಡ ಹೆಂಡತಿಯರ ಸಂಬಂಧಗಳ ಬಗ್ಗೆ ತುಂಬಾ ಮಾರ್ಮಿಕವಾಗಿ ಚಿತ್ರಿಸಲಾಗಿದೆ. ಇಲ್ಲಿ ಯಾ ತ್ರಿಪದಿಗಳಲ್ಲಿ ಕಲ್ಲಮ್ಮ ಮಹಾತಾಯಿಯನ್ನು ಜಲಜಲ್ಲಿಯಾಗಿ ಉದುರಿಸಲು ಹೇಳಲಾಗಿದೆ. ಅವಳು ಹೀಗೆ ಜಲಜಲ್ಲಾನೆ ರಾಗಿಯನ್ನು ಉದುರಿಸಿದರೆ ಆಗ ಅವಳಿಗೆ ನೆಲ್ಲಕ್ಕಿಯ ಬಡಿಯನ್ನು ನಡೆಸುತ್ತೇನೆ ಎಂದು ಹೇಳಲಾಗಿದೆ. ಎತ್ತುಗಳು ಹಾಕುವ ಸಗಣಿಯನ್ನು ಬಳಸುವ ಅಥವಾ ಸ್ವಚ್ಛ ಮಾಡುವಂತಹ ಕೈಗಳು ಕೆಟ್ಟ ನಾರುದಿಲ್ಲ ಹೊರತು ಆ ಕೈಗಳಿಂದ ಯಾಲಕ್ಕಿ ಗೋನಿನಂತೆ ಸುಗಂಧವ ಮಧುರ ವಾಸನೆಯನ್ನು ಬರುತ್ತದೆ. ಅದಕ್ಕಾಗಿ ಬಸವಣ್ಣನ ಸಗಣಿಯನ್ನು ಬಳಿಯಲು ನನಗೆ ಏನೂ ನಾಚಿಕೆಯಾಗುವುದಿಲ್ಲ ಎಂಬ ಮಾತು ಇಲ್ಲಿ ವ್ಯಕ್ತವಾಗಿದೆ. ಮನುಷ್ಯನು ತಾಯಿಯ ಗರ್ಭದಿಂದ ಜೀವನ ಪಡೆದು ಭೂಮಿಗೆ ಪ್ರವೇಶ ಮಾಡುತ್ತಾನೆ. ನಂತರದ ಕೆಲವು ತಾಯಿಯ ಎದೆಯ ಹಾಲು ಕುಡಿದು ಬೆಳೆಯುತ್ತಾನೆ. ನಂತರದಲ್ಲಿ ಅವನ ಬದುಕಿಗೆ ಬೇಕಾಗಿರುವ ಆಹಾರ ಧಾನ್ಯವನ್ನು ಭೂಮಿ ತಾಯಿಯ ನೀಡುತ್ತಾಳೆ. ಅದಕ್ಕಾಗಿ ನಾನು ನಾವು ಬೆಳಿಗ್ಗೆ ಎದ್ದು ಕೂಡಲೇ ಎಳ್ಳು ಜೀರಿಗೆ ಬೆಳೆಯುವ ಭೂಮಿ ತಾಯಿಯನ್ನು ನೆನೆಯಬೇಕು, ಅವಳ ಉಪಕಾರವನ್ನು ಸ್ಮರಿಸಬೇಕು ಎಂದು ಹೇಳಲಾಗಿದೆ. ಈ ಶಿವನೇ ನಿನ್ನನ್ನೇ ಗುರುವೆಂದು ನಾನು ನಂಬಿ ರಾಗಿ ಹಾಕಲ್ಲನ್ನು ಹಿಡಿದಿದ್ದೇನೆ. ಅದಕ್ಕಾಗಿ ಈ ಲೋಕದಲ್ಲಿ ಬದುಕಲು ನಮಗೆ ಒಳ್ಳೆಯ ಬುದ್ಧಿಯನ್ನು ನೀಡುವ ಬಸವನಂತಹ ಗುರುವನ್ನು ನೀಡು, ನಮ್ಮ ಜೀವನದಲ್ಲಿ ಸುಖ ಸಂತೋಷವನ್ನು ನೀಡು. ಹೊಲದಲ್ಲಿ ಬಸವನೋ ಜೋರಾಗಿ ಹೊಲಗಳನ್ನು ಅದಗಳನ್ನು ಮಾಡಿ ರಂಟೆಯನ್ನು ಹೊಡೆಯುತ್ತಿದ್ದಾನೆ, ಬೀಜಗಳನ್ನು ಬಿತ್ತುತ್ತಿದ್ದಾನೆ, ಹುಲಸಾಗಿ ಧಾನ್ಯದ ರಾಶಿಯು ಬಂದಿದೆ. ಅದಕ್ಕಾಗಿ ನಾನು ಬಸವನನ್ನು ನೆನೆಸಬೇಕು ಎಂದು ತ್ರಿಪದಿಗಳಲ್ಲಿ ಹೇಳಲಾಗಿದೆ. ಹೊಲದಲ್ಲಿ ಬೆಳೆಯುತ್ತಿರುವ ಬೈರುಗಳನ್ನು ನೋಡಿದ ರೈತನು ತುಂಬಾ ಸಂತೋಷ ಕೊಡುತ್ತಾನೆ. ಫೈರುಗಳು ಕಾಯಿಗಳು ತುಂಬಿ ಹಣ್ಣಾಗಿ ಕಣಗಳು ತುಂಬಿದಾಗ ಈ ಸಂಪೂರ್ಣ ಲೋಕವೇ ಸಂತೋಷದಿಂದ ನಲಿಯುತ್ತದೆ. ಬಸವನು ಬಂಡಿಯನ್ನು ಓಡಿದನು, ಆ ಬಂಡಿಯನ್ನು ನಂದಿಯು ಏರಿದನು. ಇಡೀ ಲೋಕವನ್ನು ಕಾಯಕದ ಉಸಿರಾಟವನ್ನು ಮಾಡಿತು. ಈ ಕಾಯಕದ ಕಾರಣದಿಂದ ಇಡೀ ನಾಡವು ಶ್ರೀಮಂತವಾಯಿತು. ನಾವು ಸುಮ್ಮನೆ ಕುಳಿತುಕೊಳ್ಳುವ ಕಾರ್ಯವನ್ನು ತ್ಯಜಿಸಬೇಕು. ನಾವು ಏನಾದರೂ ಕಾಯಕವನ್ನು ಮಾಡುತ್ತಲೇ ಇರಬೇಕು. ನಾವು ಹುತ್ತಿ ಬಿತ್ತುವ ಮಂತ್ರವನ್ನು ಓದಬೇಕು. ಈ ಮಂತ್ರವನ್ನು ಜಗತ್ತಿಗೆ ತಿಳಿಸಬೇಕು. ಸದ್ಯ ಜೀವ ಮಂತ್ರವು ಬಸವನ ಮಂತ್ರವಾಗಿರಬೇಕು. ಸಾವಿನಲ್ಲಿಯೂ ನಾವು ಕಾಯಕದ ಮಂತ್ರವನ್ನು ಜಪಿಸಬೇಕು ಎಂದು ತ್ರಿಪದಿಗಳಲ್ಲಿ ಜನಪದ ಸಾಹಿತ್ಯ ಮೂಲಕ ಅತ್ಯುತ್ತಮವಾಗಿ ಕಾಯಕವನ್ನು ಕುರಿತು ವ್ಯಕ್ತಪಡಿಸಿದ್ದಾರೆ.